ಭಕ್ತೋದ್ಧಾರಕ್ಕಾಗಿ ಅನ್ನದಾನೇಶ್ವರರ ಅವತಾರ - ಶರಣಬಸವ ಶಾಸ್ತ್ರಿಗಳ ಅಭಿಮತ. ಬಾಗಲಕೋಟೆ ಜಿಲ್ಲೆ ಮುಧೋಳ. ಲೋಕದ ಕಲ್ಯಾಣಕ್ಕಾಗಿ ಅವತರಿಸಿದ ಮಹಾಪುರುಷ ಚಕ್ರವರ್ತಿ ತ್ರಿವಿಧ ದಾಸೋಹಿ ಬಂಡಿಗಣಿಪುರವಾಸಿ ಅನ್ನದಾನೇಶ್ವರರ ಲೀಲೆಗಳನ್ನು ಯಾರಿಂದಲೂ ವರ್ಣಿಸಲಾಗದು ಎಂದು ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಪರಮಪೂಜ್ಯ ಶ್ರೀ ಶರಣಬಸವ ಶಾಸ್ತ್ರಿಗಳು ಅಭಿಪ್ರಾಯಪಟ್ಟರು. ಅವರು ಮುಧೋಳ ತಾಲೂಕಿನ ಸುಕ್ಷೇತ್ರ ಮುಗಳಖೋಡದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದಲ್ಲಿ ಕೃಷ್ಣಾವತಾರಿ ಅನ್ನದಾನೇಶ್ವರರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡುತ್ತಾ ಭಕ್ತರ ಸಂಚಿತ ಕರ್ಮವನ್ನ ಕಳೆದು ವಾಂಛಿತವನ್ನ ಪೂರ್ಣಗೊಳಿಸುವ ಸಮರ್ಥ ಸದ್ಗುರು ದಾನೇಶ್ವರರು ಭಕ್ತೋದ್ಧಾರಕ್ಕಾಗಿಯೇ ಅವತಾರವೆತ್ತಿದ ಭಗವಂತ ಎಂದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಾ ಧುರೀಣ ಶಂಕರಗೌಡ ಪಾಟೀಲ್ ಅವರನ್ನ ಗೌರವಿಸಲಾಯಿತು. ಸೇರಿದ ಭಕ್ತಸ್ತೋಮಕ್ಕೆ ಸಿಹಿ ಹಂಚಲಾಯಿತು. ಕಂದಾಯ ಅಧಿಕಾರಿ ಶ್ರೀಶೈಲ ಪಾಟೀಲ್ ಉಪಸ್ಥಿತರಿದ್ದರು. ಮಹಾಲಿಂಗಯ್ಯ ಸ್ವಾಮೀಜಿ ಹಿರೇಮಠ ಅವರನ್ನ ಸನ್ನಿಧಾನದಲ್ಲಿ ಸಿದ್ದಯ್ಯ ಸ್ವಾಮಿಗಳು ಹಿರೇಮಠ ಅವರ ನೇತೃತ್ವದಲ್ಲಿ ಮಹಾಲಿಂಗೇಶ್ವರ ದೇವರ ಪೂಜಾರಿಗಳಾದ ಕುಮಾರ್ ಗುರುಪ್ರಸಾದ್ ಸ್ವಾಮೀಜಿ ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯಿತು. ಲೋಕನಾಯಕಿ ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಎಲ್ ಶ್ಯಾಮಲಾ ಅವರು ವಂದಿಸಿದರು.
ಈ ಜಗತ್ತಿಗೆ ಕಲ್ಯಾಣ ಆಗಲಿ ಅಂತಕ್ಕಂಥ ಒಂದೇ ಒಂದು ಆಸೆ. ಯಾರು ಅವನನ್ನು ನಂಬಿರುತ್ತಾರಲ್ಲ, ಅದಕ್ಕೆಲ್ಲ ಭಕ್ತ ಒಂದು ಒಂದು ಹೇಳ್ತದೆ, ಅವನ ಒಡಲೊಳಗಿಟ್ಟುಕೊಂಡು ಕಾಯುವಂತಹ ಸದ್ಗುರುದೇವ ಅಪ್ಪ ಅನ್ನದಾನೇಶ್ವರ ಅಂತೇಳಿ. ಎಲ್ಲನೂ ಕಲಿಸ್ಲಿಕ್ಕೆ ಬರ್ತದೆ, ಆದ್ರೆ ಭಕ್ತಿ ಮಾಡೋದನ್ನ ಕಲಿಸ್ಲಿಕ್ಕೆ ಬರಂಗಿಲ್ಲ. ಈ ಭಕ್ತಿ ಅನ್ನೋದನ್ನ ಬಡದ ಬೈದ ಕಲಸಾಕು ಬರಂಗಿಲ್ಲ. ನೀನು ಭಕ್ತಿ ಮಾಡು ಭಕ್ತಿ ಮಾಡು ಅಂತ ಕಲಸಾಕು ಬರಂಗಿಲ್ಲ. ಇದು ಹೃದಯದೊಳಗ ತನ್ನಿಂದ ತಾನೇ ಅರಳಬೇಕು. ಇವತ್ತು ಈ ಲೋಕದಲ್ಲಿ ದಾನೇಶ ಅಂತಕ್ಕಂಥ ಒಂದು ನಾಮ ರಾಜ್ಯ ಹೊರ ರಾಜ್ಯಗಳಲ್ಲಿ ಕೂಡ ಆ ಮಹಾಶಕ್ತಿಯ ನಾಮ ಎಲ್ಲ ಕಡೆ ಕೇಳಿ ಬರ್ತದೆ. ಬೇಡಿದ ಕೊಡ್ತೀನಿ ಅಂತಿಲ್ಲ, ವಚನ ಭ್ರಷ್ಟಳಾಗಬಾರ್ದು ನೀನು ಅಂತಿಲ್ಲ. ಇಲ್ಲ, ನಾನು ನೀನು ಬೇಡಿದ ಕೊಡ್ಲಿಕ್ಕೆ ಬಂದಿರ್ತಂತಕ್ಕಿ ನಾನ ನೀ ಏನ್ ಬೇಡ್ತಿ ಬೇಡ ಅಂದಾಗ ಲಕ್ಷ್ಮಿ ಒಂದೇ ಒಂದು ಮಾತನ್ನ ಹೇಳ್ತಾನೋ, ಇದು ಒಂದು ಬಾರಿ ನನ್ನ ಮನೆಗೆ ಬಂದಿ ನೀನ, ಇದು ಒಂದು ಬಾರಿ, ಇನ್ನೊಮ್ಮೆ ಈ ಜನ್ಮದಲ್ಲಿ ನೀನು ಎಂದೂ ನಮ್ಮ ಮನೆಗೆ ಬರಬಾರ್ದು ಅಂತ. ನಾವು
ದಾನೇಶ್ವರ ಅನ್ನದಾನೇಶ್ವರ
ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ,
ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ
ಭಕ್ತವತ್ಸಲ ಗೋಪಾಲ,
ಭಕ್ತವತ್ಸಲ ಗೋಪಾಲ
ಕರುಣಾಕರ ಗೋಪಾಲ,
ಕರುಣಾಕರ ಗೋಪಾಲ
ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ,
ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ
ದೇವಕಿ ನಂದನ ಗೋಪಾಲ.
ಶಿವಾಯ ನಮಃ
ಶಿವಾಯ ನಮಃ.
ಶಿವಾಯ ನಮಃ
ಎಲ್ಲಾರು ಅಟ ಅಟ ಹಾಕ್ರಿ. ಶಿವಾಯ ನಮಃ,
ಶಿವಾಯ ನಮಃ
ಶಿವಾಯ ನಮಃ,
ಶಿವಾಯ ನಮಃ
ಶಿವಾಯ ನಮಃ,
ಶಿವಾಯ ನಮಃ.
ಶಿವಾಯ ನಮಃ.
ನಮೋ ಭಗವತೆ ದಾನೇಶ್ವರ, ಓಂ ನಮೋ ಭಗವತೆ.
ನಮೋ ಭಗವತೆ ದಾನ ದಾನೇಶ್ವರ ಅನ್ನದಾನೇಶ್ವರ ದಾನೇಶ್ವರ ಅನ್ನದಾನೇಶ್ವರ.
ದಾನೇಶ್ವರ ಅನ್ನದ.
ತಪ್ಪಿಲ್ಲ. ಬೆರಳೆಣಿಕೆ ಮ್ಯಾಗ ಮುಗುಳು ಕೊಡದವ್ರು ಬೆರಳೆಣಿಕೆ ಮ್ಯಾಗ ಹೊಕ್ಕಾರ, ಬೆರಳೆಣಿಕೆ ಮ್ಯಾಗ. ದಾನಯ್ಯಪ್ಪನಂತ ಅವತಾರಿಕ ಮಹಾಪುರುಷನಿಗೆ ಏಕವಚನದಲ್ಲಿ ಮಾತಾಡ್ತಾರ, ಅಗೌರವವಾಗಿ ಮಾತಾಡ್ತಾರ. ಅಂತ ಪಾಪಿಗಳದಾರ. ಏನ್ ತೋರಿಸ್ಬೇಕು, ಏನ್ ತೋರಿಸ್ಬೇಕು? ಮನೆಗೆ ಬಂದವರಿಗೆ ಒಂದ್ ತಂಬಿಗೆ ನೀರು ಕೊಡ್ಲಿಕ್ಕೆ ನಮಗೆ ಆಗೋದಿಲ್ಲ. ಇಂಥ ದಿನದೊಳಗೆ ಪಂಡರಪುರ, ಶ್ರೀಶೈಲ, ಗುಡ್ಡಾಪುರ, ತುಳಜಾಪುರ, ದೊಡ್ಡ ದೊಡ್ಡ ಕ್ಷೇತ್ರಗಳು ಸುಮಾರು ಎರಡು ನೂರ ಎಂಬತ್ತೆರಡು ಕ್ಷೇತ್ರದಲ್ಲಿ ಪ್ರಸಾದವನ್ನು ಮಾಡ್ತಿರ್ತಕ್ಕಂಥ ಮಹಾಪುರುಷನನ್ನ ನಾವು ಅರಿಯಲಿಲ್ಲ ಅಂತಂದ್ರೆ ನಮಗೇನು ಮೂರ್ಖ ಅನ್ಬೇಕು, ಏನ್ ಅನ್ಬೇಕು ನಾವು, ಏನ್ ಅನ್ಬೇಕು?
ನಾವು ಕರೆದ ಕೂಡಲೇ ಓಡಿ ಬರ್ತಾನ, ನಮ್ಮ ಕಷ್ಟಕ್ಕೆ ಸಹಾಯ ಮಾಡ್ತಾನ. ಅವನ್ನ ನಾವು ನೆನಪಿಸ್ಕೊಳ್ಳಿಲ್ಲ ಅಂತಂದ್ರ ನಮ್ಮ ಜನ್ಮ ಹಾಳಾಗಿ ಹೋಗ್ತೈತಿ, ಮತ್ತೇನಾಗಂಗಿಲ್ಲ. ಇದು ಒಂದು ಜನ್ಮ ಐತಿ. ಹತ್ತು ಹದಿನೈದು ಕಿಲೋಮೀಟರ್ ಒಳಗೆ ಅಂತರದಲ್ಲಿ ಅದಾನ, ನಡ್ಕೋತ ಹೋದ್ರ ತಾಸ್ನ್ಯಾಗ ಹೋಗ್ತೀವಿ. ಬೇಡಿದ ಮೃಷ್ಟಾನವನ್ನ ಉಣಿಸ್ತಾರಂತಂದ್ರ ಅಲ್ಲಿ ಹೋಗ್ಲಾಕ ನಮ್ಮ ಮನಸ್ಸಾಗೋದು. ಇಲ್ಲೇ ಕಟ್ಟಿ ಕೂತ ಇನ್ನೊಬ್ರು ಸುದ್ದಿನ ಸೋಸುದು ಕಟ್ಟಿದು ಪಾಪ ಬರ್ತತೆ, ಏನ ಪುಣ್ಯ ಬರ್ತತೆ? ಪಾಪ ಬರ್ತದೆ, ಇದನ್ ಬಿಟ್ರೆ ಏನಿಲ್ಲ. ಹುಬ್ಬಳ್ಳಿ ಮಹಾದೇವಪ್ಪನ ಅವತಾರವೇ ಬಂಡಿಗಣಿಯಪ್ಪ, ಮತ್ತಾರಲ್ಲ. ಭವಾನಿ ಸದಾಶಿವಪ್ಪನವರೇ ದಾನಯ್ಯಪ್ಪನವರು, ಚಿಕ್ಕಯ್ಯಪ್ಪನವರೇ ದಾನಯ್ಯಪ್ಪನವರು, ಕೃಷ್ಣನ ಅವತಾರವೇ ದಾನಯ್ಯಪ್ಪನವರು, ರಾಮನ ಅವತಾರವೇ ದಾನಯ್ಯಪ್ಪನವರು. ಎಲ್ಲ ರೂಪ ಒಂದೇ, ಎಲ್ಲ ಎಲ್ಲಾ ಕಡೆ ಒಂದೇ ರೂಪ, ಒಂದೇ, ಎಲ್ಲ ಒಂದೇ. ಏ ಹೆಂಗಂತಂದ್ರೆ ತ್ರಿಕಾಲ ಜ್ಞಾನಿಗಳು. ಅರ್ಥ ಮಾಡ್ಕೊಡ್ರಿ. ನಾವು ಹೊತ್ತಿ ಏರಿದ್ವಿ ಅಂದ್ರೆ ನಮ್ಮ ಜನ್ಮ, ಇಲ್ಲ ಅಂತಂದ್ರೆ ನಮ್ಮ ಮರಣನ. ಒಂದು ತಾಸು ಎರಡು ತಾಸು ಇಟ್ಕೊಂಡು.
ನಮೋ ಭಗವತೆ ದಾನೇಶ್ವರ, ಓಂ ನಮೋ ಭಗವತೆ.
ದಾನೇಶ್ವರ.
ದಾನೇಶ್ವರ ಅನ್ನದಾನೇಶ್ವರ, ದಾನೇಶ್ವರ ಅನ್ನದಾನೇಶ್ವರ.
ದಾನೇಶ್ವರ ಅನ್ನದ.
ಶಿವಾಯ ನಮೋ.
ಶಿವಾಯ.
ಎಲ್ಲಾರು ಅಟ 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 ಹಾಕ್ರಿ. ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ ನಮೋ.